ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ದೊಡ್ಡ ಪೇಟೆಗಳಲ್ಲಿ ಒಂದಾದಂಥ mudalagi ಪೇಟೆಯೊಳಗದನ. ಹೋದ ವಾರ ನನಗೆ ಇಲ್ಲಿ ಬರಲಿಕ್ಕಾಗಿರಲಿಲ್ಲ. ಈ ವಾರ ಯಾವ ಎತ್ತುಗಳು ಕೂಡ್ಯಾವು ಮತ್ತು ಮಾರೈತೆ ಬನ್ನಿಪ್ಪಿ, ಯಾವ ಎತ್ತುಗಳು ಕೂಡ್ಯಾವ ಮತ್ತು ಏನು ಅವುಗಳ ರೇಟ್ ಅನ್ನೋದನ್ನು ನಾವು ಈ ವಿಡಿಯೋದೊಳಗೆ ನೋಡ್ಕೊಂಡು ಬರೋಣ. ಹಂಗೆ ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇಲ್ಲಿ ಸಂಜೆ ನಂದು ಒಂದು ಎತ್ತೈತಿ, ಅವ್ರು ತೋರ್ಸಕ್ಕೆ ನಿಂತಾರ.
1.20 ರೀ.
ಎತ್ತ ನೋಡ್ಕೊಂಡು ಇನ್ನು ಉಳಿದ ಎತ್ತುಗಳ ಕಡೆ ಹೋಗೋಣ. ಅಣ್ಣ, ಒಂಟೆ ಐತ್ರಿ ಅದ?
ಹ್ಞೂ ರೀ, ಒಂಟಿ ಐತ್ರಿ.
ಬಾಯಾಗ ಹೆಂಗೈತ್ರಿ ಅಣ್ಣ ಇದ?
ಕಡೆಯಲ್ಲಿ ಹೋಗದೈತ್ರಿ.
ಕಡೆಯಲ್ಲಿ ಹೋಗೋದೈತ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತಾರೆ?
1.25 ರೀ.
1,25,000. ಎಷ್ಟು ಬಂದ್ರೆ ಕೊಡೋರಣ್ಣ?
90 ರೀ.
90,000 ರೀ. ಗಾಡಿ ಬತ್ರಿ. ಈ ಕಡೆ ಹೊಡಿತಾರ ನಾತ ರೋಡ್ ಮೇಲೆ ಇನ್ನೊಮ್ಮೆ ಜಗ್ತಾರ?
ಇತ್ತ ಹೊಡಿತೀನ್ರಲ್ಲ. ಬಾ ಓ ರೀ.
ಇದ್ರ ಜೋಡಿ ಐತ್ರಿ ಅಣ್ಣ? ಇದ್ರ ಜೋಡಿದ್ದ ಮನ್ಯಾಗ ಐತ್ರಿ.
ಇದ್ರ ಜೋಡಿದ ಮನ್ಯಾಗ ಐತ್ರಿ. ಹ್ಞೂ ರೀ, ದೊಡ್ಡದು ಭಾಳ ಐತ್ರಿ ಅದ.
ಹಾಂ ಹಾಂ, ದೊಡ್ಡದೈತೇನ್ರಿ?
ಹ್ಞೂ ರೀ.
ಈಗೇನು ವ್ಯವಹಾರ ನಡ್ದೈತ್ರಿ ಅಣ್ಣ?
ಹಾಂ, ನಡ್ದೈತ್ರಿ.
ಹೌದ್ರಿ. ಒಂದು 2 ನಿಮಿಷ ಬರ್ತೀರ ಏನು ಮುಂದೆ ಹೋಗಿ ಬರ್ಲ್ರಿ ಅಣ್ಣ?
ಬರ್ತೇನೆ ರೀ. ಬಿಡ್ರಿ.
ಬರಲಿ ಅಣ್ಣ.
ಹಾಂ ರೀ.
ಇದ್ರ ಜೊತೆ ದೊಡ್ಡದೈತಿ ಅಂದ್ರಲ್ಲ, ಅದೇ ಎಷ್ಟು ಹೈಟ್ ಐತ್ರಿ ಅಣ್ಣ?
ಏಳ್ಗೇನು ಐತ್ರಿ ಅದು.
ಏಳ್ಗೇನು ಐತ್ರಿ?
ಹ್ಞೂ ರೀ.
ಹಾಂ ಹಾಂ. ಏನು ಶರ್ತೇಂದ್ರ ಅದ?
ಶರ್ತಿಂದ ಏನಲ್ಲ, ಹೊಲ ದುಡ್ಸೋದೈತ್ರಿ.
ಹಾಂ ರೀ.
ಇನ್ನು ಮೇಯ್ಸ್ಕೊಂಡ ಮಾಡ್ಕೋಬೇಕ್ರಿ.
ಹೌದೇನು ರೀ?
ಹ್ಞೂ ರೀ.
ಮತ್ತು ಅದ್ನ್ಯಾಕೆ ತಂದಿಲ್ಲ ರೀ?
ತಂದಿಲ್ಲ ರೀ ಅದನ್ನು.
ಹಾಂ ಹಾಂ. ಇವತ್ತು ಎಷ್ಟು ಐದು ಎತ್ಗಳು ತಂದ್ರಿ?
ಅಲ್ಲೇ ಮನ್ಯಾಗ ಮಾರುದ್ರಿ ಅದನ್ನು. ಹ್ಞೂ ರೀ, ಐದಾವ್ರಿ.
ಇದ್ರಿ ಇದು ಒಂಟೆ ಐತೆ ಅಣ್ಣ?
ಏ ಜೋಡಿದಾವ್ರಿ ಇವು.
ಇವು ಜೋಡಿ ಅದಾವನ್ರಿ?
ಹ್ಞೂ ರೀ.
ಇವೆರಡು ಜೋಡಿ ಏನ್ರಿ?
ಹ್ಞೂ ರೀ, ಇವು ಎರಡು ಜೋಡಿ ರೀ, ಅವು ಎರಡು ಜೋಡಿ ರೀ.
ಹಾಂ. ಇದು ಐದುಲ್ಲ ಅಲ್ರಿ ಅಣ್ಣ?
ಇಲ್ಲ ಇಲ್ಲ, ಐದುಲ್ಲ ರೀ. ಯಾವ ಐದುಲ್ ಬರ್ರಿ.
ಓಹೋ,
ಐದುಲ್ ಬರ್ರಿ.
ಬಾಯಿ ಹೆಂಗದವ ನೀವು?
ಕಡೆಯಲ್ಲಿ ಹೋಗದಾವ್ರಿ ಇವು.
ಕಡೆಯಲ್ಲಿ ಹೋಗಿದ್ದವ್ರೆ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತಾರೆ?
1.30 ರೀ.
1.30 ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಇವು ಒಂದು ರೀ, 1.5 ಬಂದ್ರೆ ಕೊಡುದು.
ಒಂದು ಹಿಡ್ಕೊಂಡು 1 1.5 ಬಂದ್ರೆ ಕೊಡ್ತೀರಣ್ಣ?
ಹ್ಞೂ ರೀ.
ಅಲ್ಲೆಷ್ಟು ಏನು ದಟ್ ನಡೀರಲ್ಲ.
ಹ್ಞೂ ಬರ್ರಿ. ಹಾಂ,
ಇವು ಹೆಂಗದವ್ರಣ್ಣ?
ಇವು ಬಾಯಿ ಮಂಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹ್ಞೂ ರೀ.
ಸಮಾಧಾನ ಅದಾವ ಕಾಣ್ತೈತಿ.
ಸಮಾಧಾನ ಅದಾವ್ರಿ.
ಸುಳಿ ಎಲ್ಲ ಬರೋಬ್ಬರ ಅದಾವಣ್ಣ?
ಬರಾಬರಿ ಇದಾವ್ರಿ.
ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
1.20 ರೀ.
1.20 ರೀ.
ಹ್ಞೂ ರೀ.
ಎಷ್ಟು ವಿಚಾರ ಐತಣ್ಣ? ಎಷ್ಟು ಬಂದ್ರೆ ಕೊಡು ವಿಚಾರ ಐತಿ?
ಇವು ರೀ 90 ರೀ, 95.
90ರ ಮುಂದಿನ ಲೆಕ್ಕ ಐತಿ.
ಹ್ಞೂ ರೀ.
ಬರೋಬ್ಬರಿ. ತಮ್ಮ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
81 ರೀ.
81 51 86 36 0 1.
51 86 36 01 1 ರೀ.
ಓಕೆ, thanks ಅಣ್ಣ.
ಹಾಂ, thanks, ನಮಸ್ಕಾರ.
ಸ್ನೇಹಿತರೆ, ಇಲ್ಲಿ ನಾವು ಸುಂದರನಂದ ದವನಿಯೊಳಗೆ ದೊಡ್ಡ ಮಾಪಿನ ಎತ್ತುಗಳು ಅದಾವ, ಅದ್ರ ಬಗ್ಗೆ ನೋಡೋಣ.
ಹೌದು. ಬಾ,
ಈ ವಾರ ಎಷ್ಟು ಜೋಡ್ ತಂದ್ರಿ ಅಣ್ಣ?
ಒಂದು ಮೂರು ಜೋಡ್ ಅದಾವ್ರಿ.
3 ಜೋಡ್ರಿ.
ಹಾಂ,
ಇವು ಹೆಂಗದವ್ರಿ ಬ್ಯಾಗ್?
ಇವು ಕಡೆಯಲ್ದಾಗ ಅದಾವ್ರಿ.
ಕಡೆಲ್ನಾಗ ರೀ.
ಹಾಂ
ಹಾಂ, ಹೈಟ್ ಒಂದು 6 ಫೂಟ್ ರೀ.
ಹಾಂ, ಅದಾವ್ರಿ.
ಆರ್ಗೇನ ಆರ್ಗೇನ.
ಆರ್ಗೇನು ಮ್ಯಾಲ ಅದಾವ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
2.60 ರೀ.
2,60,000 ರೀ.
ಹಾಂ,
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಒಂದು 2 ತನಕ ಬಂದ್ರೆ ಕೊಡ್ತು.
2 ಎಡಬಲ ಕೊಡ್ತೀರಿ.
ಹಾಂ,
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ. ಹಾಂ ರೀ, ಹಾಂ ರೀ, ಹಾಂ ರೀ.
9916211761
ಹಾಂ, 761.
1.
ಕಾಲು ತುಳ್ದಾನ ಸರ್. ಚಂದ ಅದಾವ್ರಿ. ಓ ರೀ, ದೇಸಾಯಿ ರೀ. ಹಾಂ ಹಾಂ ಹಾಂ, ಬರೋಬ್ಬರ. ಇಲ್ಲಿ ಎಷ್ಟು ಬರಲಿ ಅಣ್ಣ? ಇವು ಹೆಂಗದವ್ರಿ ಬ್ಯಾಗಣ್ಣ?
ಇವು ನಾಲ್ಕಲ್ದವ್ರಿ.
ನಾಲ್ಕಲ್ ರೀ.
ಹಾಂ,
ಐದಲ್ ರೀ.
ಐದಲ್ಲ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 1.50 ರೀ.
1,50,000 ರೀ.
ಹಾಂ,
ಹಾಂ ಹಾಂ, ಎಷ್ಟು ಬಂದ್ರೆ ವಿಚಾರ ಐತಣ್ಣ?
1.20 ಬಂದ್ರೆ ಕೊಡ್ತೀವಿ.
1.20 ರೀ.
ಹಾಂ,
ಹಾಂ ಹಾಂ, ಬರೋಬ್ಬರ. ಆಮೇಲೆ ಅವ್ರಿ
ಇವು ನಾಲ್ಕಲ್ದವ್ರು.
ಇವು ಎಷ್ಟಲ್ಲಿ ಅದಾವಣ್ಣ?
ಇವು ನಾಲ್ಕಲ್ದವ್ರು.
ನಾಲ್ಕಲ್ ರೀ.
ಹಾಂ ರೀ.
ಕಿಡ್ ನೋಡೋಣ. ಹಾಂ ಇರ್ರಿ. ಇವು ಕಿಮ್ಮತ್ತು ಏನು ಹೇಳಿರಣ್ಣ?
1.70 ಹೇಳ್ತಾರೆ. 70 ರೀ.
1.70 ರೀ.
ಹಾಂ
ಹಾಂ ಹಾಂ, ನಾಲ್ಕಲ್ಲಿ ಏನಿರಲ್ಲ ಅಣ್ಣ?
ಹಾಂ, ನಾಲ್ಕಲ್ ರೀ.
ಹಾಂ ಸ್ನೇಹಿತರೆ, ಇವು ನಾಲ್ಕಲ್ಲಿ ಎತ್ತುಗಳದಾವು. 1,70,000 ರೇಟ್ ಹೇಳ್ತಾರೆ. ಇವು ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ನೀವು 1.30 ಮ್ಯಾಲೆ ಬರ್.
1.30 ರೀ. ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಹಾಂ, 1 ಮ್ಯಾಲೆ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
8147125052.
ಓಕೆ, ಮತ್ತೆ ಯಾವ್ದಾವ ರೀ?
ಅವು ಯಾವ್ದಾರು ಮಾರಿದವು.
ಮಾರ್ಯಾವ್ರಿ.
ಹಾಂ
ಅಲ್ಲಿ ಎಷ್ಟು ನಡ್ರಲ್ಲ. ವ್ಯಾಪಾರ ಆಗ್ಯಾವಣ್ಣ ಇವ?
ಹಾಂ, ಆಗ್ಯಾವ್ರು.
ಹಲ್ಲಾಗ ಹೆಂಗದವ್ರಿ?
ಎರಡಲ್ದವ್ರು.
ಹೆಂಗೆ ರೀ?
ಎರಡಲ್ಲಿ.
ಎರಡಲ್ಲ ರೀ.
ಹಾಂ, ಇವು 1.35ಕ್ಕೆ ಆಗ್ಯಾವ.
ಎಷ್ಟು ಕೊಟ್ರಿ ಅಣ್ಣ?
ಹಾಂ,
1,35,000 ಕೊಟ್ರಿ. ಯಾವ್ರವ್ರು ತೊಗೊಂಡ್ರಣ್ಣ?
ಆ ಕಡೆ ಕೆಳಗಡೆ ತೊಗೊಂಡಾರ.
ತೆಳಗಡೆಯವ್ರ?
ಹಾಂ
ಹ್ಞೂ, ಬರೋಬ್ಬರ. ಬಂದು ಕೂಣನ ವ್ಯವಹಾರ ಆಗ್ಯಾವ್ರಿ.
ಹಾಂ, ಬಂದ್ಕು ನಾನು.
ಹಾಂ, thanks ಅಣ್ಣ.
ಹಾಂ,
ಕಾಲು ತೋದು ಅಯ್ಯೋ ಚೆಲ್ರಿ ಕೊಡ. ಏ ತಮ್ಮೆ ವ್ಯವಹಾರ ಆತಿದ?
ಹಾಂ ಆತ್ರಿ.
ಹೌದು, ಅಲ್ಲಾಗ ಹೆಂಗೈತಪ್ಪ ಇದ?
ಇದು ಕಡೆಯಲ್ ಕಡೆಯಲ್.
ಕಡೆಲ್ಲ?
ಹಾಂ,
ಹಾಂ ಹಾಂ. ಯಾವೂರವ್ರು ತೊಗೊಂಡ್ರಪ್ಪ?
ಶಾಪುರ ಆಂದೋಲ ಆಂದೋಲ.
ಜೇವರ್ಗಿ ತಾಲೂಕು ಆಂದೋಲ.
ಹಾಂ,
ಹಾಂ ಹಾಂ. ಒಂದ ತೊಗೊಂದ್ರಿ ಇದ್ರ? ಹಾಂ, ನಿಮ್ದ್ರ ಅಣ್ಣ? ಹಾಂ ಹಾಂ ಹಾಂ. ಇದ್ರ ಜೋಡಿ ಮನ್ಯಾಗ ಐತಣ್ಣ ನಿಮ್ಗೆ? ಮನ್ಯಾಗ ಐತ್ರಿ?
ಮನ್ಯಾಗ ಐತ್ರಿ, ಮನ್ಯಾಗ ಐತ್ರಿ, ಅವ್ರ ಮನ್ಯಾಗ ಐತ್ರಿ.
ಹಾಂ ಹಾಂ. ಇದು ಎಷ್ಟು ಕೊಟ್ಟು ತೊಗೊಂದ್ರಣ್ಣ?
ಇದಕ್ಕೆ 96 ಕೊಟ್ಟು ತೊಂದ್ರ ನೋಡ್ರಿ.
96,000 ರೀ. ಹೊಲ ಮನ್ಯಾಗ ದುಡ್ಸಾಕರ್ಲ?
ಹಾಂ ರೀ. ಇರಣ
ಜೇವರ್ಗಿ ತಾಲೂಕು ಅಂದಿರಲ್ಲ ಅದ? ಹಾಂ ಹಾಂ. ನಿಮ್ದಷ್ಟು ನಂಬರ್ ಹೇಳಣ್ಣ.
ನಮ್ಮ ಹಾಂ ಹೇಳ.
ಹಾಂ ರೀ. 9535590878. ತಮ್ಮ ಹೆಸರು ರೀ? ತಮ್ಮ ಹೆಸರು? ಶರಣಪ್ಪ. ಹಾಂ ಹಾಂ, ಕರ್ಣಪ್ಪ.
ಕರ್ನಪ್ಪ ಆಂದೋಲ.
ಓಕೆ, ಆಂದೋಲ, ಬರೋಬರ್. ಸ್ನೇಹಿತರೆ, ಇದು mudalagi ಅವ್ರ ಕಡೆಯಿಂದ ಜೇವರ್ಗಿ ಅವ್ರು ತೊಗೊಂಡರು. 96,000 ಕೊಟ್ಟು ಈ ಎತ್ತ ತೊಗೊಂಡರು. ಮನ್ಯಾಗ ಒಂದು ಎತ್ತ ಐತಿ, ಅದಕ್ಕೆ ಜೋಡಿ ಮಾಡಕ್ಕೆ ಇದನ್ನು ಇವ್ರು mudalagi ಪೇಟೆಯಿಂದ ಒಯ್ಯತ್ತಾರು. ಲಕ್ಕಪ್ಪನ ಎಷ್ಟು ಎತ್ತುಗಳು ತಂದ್ರಿ ಇವತ್ತ?
ಹಾಂ ಹೇಳ್ರಿ. ಇವತ್ತು 4 ರೀ.
4 ರೀ.
ಹಾಂ, ಈಗ ಯಾವ ಆಗಿಲ್ಲ ರೀ, ಇನ್ನೂ ನಡ್ದಾವ ರೀ, ಇನ್ನೂ ನಡ್ದಾವ.
ಎಷ್ಟು ವ್ಯಾಪಾರ ಆಗ್ಯಾವ್ರಿ? ಇನ್ನೂ ಯಾವಿಲ್ಲ ರೀ. ಈಗ ನೀವು ಹಿಡ್ದಿದ್ದು ಹೆಂಗೈತ್ರಿ ಅದ?
ಇದು ಹೊಸ್ಬಾಯಿ ಐತ್ರಿ.
ಹೊಸಬಾಯಿ ರೀ.
ಹಾಂ ಹಾಂ, ವಾಯಿಂಟ್ ಐತ್ರಿ.
ಒಂಟು ಐತಿ ಅದ? ಹಾಂ ಹಾಂ. ಇದ್ರ ಜೋಡಿದ್ರಿ ಕೊಟ್ಟದಿರೋ?
ಹಾಂ, ಮಾರೈತ್ರಿ.
ಯಾವ ವಾರ ರೀ?
ಹಾಂ, mudalagi ರೀ.
ಅಲ್ಲ, ಯಾವ ವಾರ ಮಾರೈತ್ರಿ?
ಹಾಂ, ಅದು ಹಾಲ್ಯಾಗೆ ಮನೆ ಮರಿ ಮಾರೈತ್ರಿ.
ಮನ್ಯಾಗನ ಮಾರೈತಿ.
ಹಾಂ, ಕಿಮ್ಮತ್ತು ಇದಕ್ಕೆ 85 ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ? ಕೊಡೋದು
65 ಬಂದ್ರೆ ಕೊಡುದ್ರಿ.
65,000.
ಹಾಂ, ಮೊಬೈಲ್ ನಂಬರ್ ಗೊತ್ತಿಲ್ಲ
ಮೊಬೈಲ್ ನಂಬರ್ ಅಷ್ಟು ಹೇಳಪ್ಪ. ಹಾಂ, ಹೇಳ್ರಲ್ಲ.
ರೀ, ಗೊತ್ತಿಲ್ಲ ರೀ ನಮ್ಗೆ.
ಗೊತ್ತಿಲ್ಲ ಪುಟ್ಟೆ ನಿನಗೂ?
ಹಾಂ.
ಯಾಕೋ ಶ್ರೀಶೈಲನ?
ಹಾಂ ಹೇಳ್ರಿ.
ಇದು ಒಂಟೆ ಐತ್ರಿ?
ಹಾಂ, ಒಂಟು ಐತ್ರಿ.
ಎತ್ತಲ್ರಿ ಇದು?
ರೀ ಹಾಂ, ಎತ್ತು ಹೋರ್ ಐತ್ರಿ.
ಹೋರಿ ಐತ್ರಿ.
ಹಾಂ, ಇದು ನಾಲ್ಕಲ್ಲಿ ಐತ್ರಿ.
ಹಲ್ಲಾಗ ಹೆಂಗೈತ್ರಿ? ನಾಲ್ಕಲ್ಲಿ.
ಹಾಂ, ಇದು ಕೊಂಡ್ರಿ 40 ರೀ.
ಕಿಮ್ಮತ್ತು ಏನು ಹೇಳಿರಣ್ಣ? ಕೊಡೋದ್ರಿ?
1 ಲಕ್ಷ ಬಂದ್ರೆ ಕೊಡ್ತೇವೆ.
ಒಂದ್ರ ಎಡಬಲ ಕೊಡ್ತೀರಿ.
ಹಾಂ
1,40,000 ರೂಪಾಯಿ ಹೇಳಿ. ಹಾಂ ಹಾಂ.
ಹಾಂ, ಒಂದು ಎರಡು 6366252017.
ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ. ಹಾಂ ಹಾಂ. ಆದರೆ ಆ ಎತ್ತ ರೈತ ನಿಮ್ದಲ್ರಿ?
ಹಾಂ, ರೈತರು ರೈತರು. ಅಲ್ಲ ಅಲ್ಲ, ನಮಗೆ ಮೂರು ಅದ ನೋಡ್ರಿ ಅಕ್ಕ.
ಮತ್ತೆ ಯಾವ್ದವ್ರು ನಿಮ್ಮ? ಅಲ್ಲೆಷ್ಟು ಬರಲ್ಲ ಆ ಸೈಡ್.
ಹಾಂ.
ಬನ್ರಿ, ಬರ್ತೀನಿ ನಾನು. ಇವು ಹೆಂಗದಾವ ನಮ್ಮ ಬ್ಯಾಗ?
ಇವು ಆರು ಇಲ್ದವ್ರು, ನಾಲ್ಕಲ್ಲಿ ಆರು ಇಲ್ದವ್ರು.
ಆರ ಇಲ್ಲ ರೀ? ಹಾಂ ಹಾಂ.
ಹಾಂ, 1.80 ಹೇಳ್ತೀವಿ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅವಕ್ಕ? 1,80,000 ರೀ.
ಹಾಂ,
ಆರಲ್ಲಿ ಯಾವ್ದು ಐತ್ರಿ ಇದ್ರೊಳಗೆ?
ಈಚೆ ಕಡೆ ಐತ್ರಿ, ಅದು ನಾಲ್ಕಲ್ಲಿ ಐತ್ರಿ.
ಹಾಂ ಹಾಂ.
ಹಾಂ,
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇವು 1.45 ಬಂದ್ರೆ ಕೊಡ್ತೀವಿ.
1.45 ರೀ.
ಹಾಂ, ಈಗ ಕೇಳತ್ತಾರ 1.30 ಕೇಳತ್ತಾರೆ, ನಾವು 1.50 ಅಂದೀವಿ ರೀ.
ಹಾಂ ಹಾಂ, ಬರೋಬ್ಬರ. ಹೌದು ರೀ.
ಹಾಂ, ಅಲ್ಲೇ ಕೇಳಿ.
1.30 ಕೇಳತ್ತಾರ ರೀ.
ಹಾಂ, ಅವರೇ ಕೇಳ್ಯಾರ ನೋಡ್ರಿ, ಅಲ್ಲಿ ನಿಂತಾರ.
ಅಲ್ಲಿ ಅದಾರ ರೀ ರೈತರ.
ಹಾಂ ಹಾಂ
ಹಾಂ ಹಾಂ, ಬರೋಬ್ಬರ. ನೀವು 1.50ಕ್ಕೆ ನಿಂತೀರಿ.
ಹಾಂ, ಅವ್ರು 1.30 ಕೇಳ್ಯಾರ.
ಬರೋಬ್ಬರ ಬರೋಬ್ಬರ.
ಹಾಂ.
ಸರಿ,
ಯಾವ್ರಿ ಅಣ್ಣ?
ನಿಪ್ನಾಳದು ರೀ.
ನಿಪ್ನ್ಯಾಳ್ರಿ. ಹಾಂ ಹಾಂ. ಜೋಡಿ ಅದಾವೇನಣ್ಣ?
ಹಾಂ, ಜೋಡಿದ ಇನ್ನೂ ಇಲ್ಲ ರೀ.
ಹಲ್ಲ ಹಚ್ಚವ್ರಿ ಇವ? ಎಷ್ಟು ವರ್ಷದ ಕರ ಅದಾವಣ್ಣ ಇವು?
ಇವು ಒಂದು 3 ವರ್ಷ ಕರದಲ್ಲ.
3 ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು 1.90 ಹೇಳ್ತೀವಿ ರೀ. 90.
1,90,000. ಎಷ್ಟು ಬಂದ್ರೆ ಕೊಡೋರಣ್ಣ?
1.60 ಬಂದ್ರೆ ಕೊಡೋರು. 60
1.60 ರೀ. ಹಾಂ ಹಾಂ. ಆ ಎತ್ತುಗಳು ನಿಮ್ಮವಣ್ಣ?
ಅಲ್ಲ ರೀ, ಆಚೆ ಕಡೆ ಅವ್ರದ್ದು.
ಅಲ್ರಿ. ಹಾಂ, ತಮ್ಮ ಹೆಸರು ರೀ?
ಹೆಂಗೆ ರೀ? ನಮ್ಮ ಹೆಸರು ಮಾದೇವ್ರಿ.
ನಿಮ್ಮ ಹೆಸರು? ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
ಹೇಳ್ಪ.
7337858233 233. ಬರೋಬ್ಬರ. ಬರ್ರಿ ಅಣ್ಣ, thanks.
ಹೇಳಿ ಸರ್.
ಏನು ಮಾತಾಡತ್ತೀರ ಅವ್ರ ಜೋಡಿ? ಮಾತಾಡ್ರಿ.
ಏ ಇಲ್ಲ ಇಲ್ರಿ ಸರ.
ಹಾಂ ರೀ. ಪಟ್ಕೊಂಡಿಲ್ಲ ನಾ ತಮ್ದ?
ಹ್ಞೂ ರೀ ಸರ.
ಹಾಂ ರೀ. ಎಷ್ಟು ಜೋಡ್ ತಂದ್ರಿ ಅಣ್ಣ?
ಇವು ಒಂದು ಜೋಡ್ದಾವ್ರಿ ಸರ.
ಒಂದು ಜೋಡು. ರೈತರ ಅನ್ನಾರಲ್ಲ ನೀವು?
ಹ್ಞೂ ಸರ್, ರೈತರ ರೀ.
ಹೌದಿಲ್ಲ ರೀ?
ಹ್ಞೂ ರೀ.
ಹಾಂ ಹಾಂ. ಇವು ಹಲ್ಲ ಹಚ್ಚವಣ್ಣ?
ಹಲ್ಲ ಹಚ್ಚಾವ್ರಿ, ಅಡ್ಡಲ್ಲಿ ಇದಾವ್ರಿ ಸರ.
ಎರಡಲ್ಲ ರೀ?
ಹ್ಞೂ ರೀ.
ಹುಡೇರಿ?
ಹುಡಿ ಐತ್ರಿ, ಅಡ್ಡು ಹೋಗಿಲ್ಲ ರೀ.
ಎಲ್ಲ ಕೆಲಸ. ಹಾಂ ಹಾಂ ಹಾಂ.
ಎಲ್ಲ ಕೆಲಸ ರೀ ಸರ. ಕಬ್ನ್ಯಾಗ ಸರ ಹೊಡೆದು ರೀ.
ಹೌದೇನು ರೀ? ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಕ್ಕೆ 1.20 ಹೇಳ್ತೀವಿ ರೀ. 20 ರೀ.
1,20,000 ರೀ.
ಸರಿ
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಸರ್. ಇವನು 95 ತನಕ ಬಂದ್ರೆ ಕೊಡೋದೈತಿ ರೀ.
95,000 ತನೂ ಕೊಡೋ ವಿಚಾರ ಐತ್ರಿ.
ಹಾಂ ರೀ. ಹಾಂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಣ್ಣ.
63 ರೀ ಸರ.
ಹಾಂ ರೀ.
60 35 ರೀ.
ಹಾಂ ರೀ. ಹಾಂ ರೀ.
6055 ರೀ.
60.
55 ರೀ.
ಓಕೆ. ಯಾವ್ರಿ ಅಣ್ಣ?
ಬಿಡಿಗೇರಿ ಅವ್ರಿ.
ಬೆಟಗೇರಿ.
ಹಾಂ ರೀ.
ಹಾಂ ಹಾಂ. ಇದು ಒಂದೈತ್ರಿ ಅಣ್ಣ ಊರಿ?
ಒಂದು ಐತ್ರಿ.
ಇದ್ರ ಜೋಡಿದ್ರಿ?
ಇದ್ರ ಜೋಡಿ ಮಾರೈತ್ರಿ.
ಮಾರೈತ್ರಿ.
ಹಾಂ, ಇಲ್ಲೇ ಬಿಡಿಗೆ, ಇದೇ ಮುಳ್ಳಿಗ್ಯಾಗ ಮಾರೈತ್ರಿ.
ಎಲ್ರಿ? ಹಾಂ ಹಾಂ. ಹೋದವಾರ ರೀ?
ಹಾಂ ರೀ.
ಹಾಂ ಹಾಂ. ಇದು ಹೆಂಗೈತ್ರಿ? ಹಲ್ಲು ಹಚ್ಚೈತ್ರಿ ಇದು?
ನಾ ಇಲ್ಲ ರೀ.
ಇಲ್ರಿ?
ಇಲ್ಲ ರೀ.
ಎಷ್ಟು ತಿಂಗಳ ಕರ ಐತಣ್ಣ ಇದು?
12 ತಿಂಗ್ಳದ್ದು ಐತ್ರಿ.
12 ತಿಂಗಳದ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು 35 ಯಾವತ್ತು ರೀ.
35,000 ರೀ.
ಹಾಂ ರೀ.
ಸುಳಿ ಎಲ್ಲ ಬರೋಬ್ಬರ ಐತಣ್ಣ?
ಹಾಂ ರೀ.
ಹಾಂ ಹಾಂ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
28ರ ಬಂದ್ರೆ ಕೊಡೋದೈತ್ರಿ.
28ರ ಆಜು ಬಾಜು ಕೊಡ್ತೀರಿ.
ಹಾಂ,
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಹಾಂ ರೀ. ಹಾಂ ರೀ.
7204861340.
ಹಾಂ, ತಮ್ಮ ಹೆಸರು ರೀ?
ಶಿವಾನಂದ್ ರೀ.
ಓಕೆ. ಪುಟೆ ಯಾವ್ರಪ್ಪ?
ಪಟ್ಕೊಂದಿರಿ.
ಪಟ್ಗುಂದಿ.
ಹಾಂ ರೀ.
ಇದು ಹಲ್ಲು ಹಚ್ಚೈತಿ ತಮ್ಮ?
ನಾ ಇಲ್ರಿ, ನಾ ಇಲ್ರಿ.
ಇಲ್ಲ. ಎಷ್ಟು ದಿನ ಕರ ಐತಪ್ಪ ಅದು?
ಇದೊಂದು 12 ತಿಂಗಳದ ರೀ, 12 13.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಪ್ಪ?
ಕಿಮ್ಮತ್ತು ರೀ 35 ರೀ.
35,000.
ಹಾಂ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತೆ?
ಇದೊಂದು 29 30 ತನಕ ಬಂದು ಕೊಡೋದು.
29 28 ಕೊಡ್ತೀರಿ.
30 ರೀ. ಹಾಂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಗೊತ್ತೈತಿ?
ಹಾಂ ರೀ.
ಹೇಳಪ್ಪ.
9632289005.
ಇನ್ನೊಮ್ಮೆ ಸಾವಕಾಶ ಹೇಳು. ಹಾಂ ಹಾಂ.
9632289005. 005.
89005. ನಿನ್ನ ಹೆಸರು?
ಈರಣ್ಣ ಬಸವರಾಜ್ ತುಪ್ಪ.
ಓಕೆ. ಯಾವ್ರಿ ಕಾಕ?
ಇವು ಕೆಸರು ಹಾಕೋದು ರೀ.
ಕೆಸರುಗೊಪ್ಪ ರೀ.
ಹ್ಞೂ ರೀ.
ಹಾಂ ಹಾಂ. ಹಲ್ಲ ಹಚ್ಚಾವ್ರಿ ಇವ?
ನಾ ಹಚ್ಚಿಲ್ಲ ರೀ, ಕರಾದವ್ರಿ.
ಕರ ಅದಾವ್ರಿ. ಎಷ್ಟು ತಿಂಗಳದು ಅದಾವ್ರಿ ಇವ?
ಇವು ಒಂದು 2 ವರ್ಷದ್ದವ್ರಿ.
2 ವರ್ಷ ಇದ್ರ?
ಹಾಂ.
ಕೊಳಗಟ್ಟೆ ರೀ?
ಪಾಕಟ್ಟಿ ಹುಡಿ ಹಿಡಿದ್ವಿ ರೀ ಎಲ್ಲ.
ಏನೇನು ರೀ?
ಬಂಡಿ ಆಟಾರ್ಲಿ.
ಬಂಡಿ ಅಷ್ಟೇ ರೀ.
ಹ್ಞೂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು 50 ಹೇಳ್ತೀರಿ ಅವು.
50,000 ಜೋಡಿಗೆ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಒಂದು 45 ಅದ ರೀ.
45 ರೀ ಎಡಬಲ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಗೊತ್ತೈತೆ ಕಾಕ?
ಇಲ್ಲ ರೀ.
ಇಲ್ಲ ರೀ.
ಹ್ಞೂ.
ಯಾರು ನಿಮ್ಮ ಜೊತೆ ಬಂದಾರ ರೀ ಸಣ್ಣ ಹುಡುಗರು?
ಯಾರು ಬಂದಾರ ಹೋಗ್ಯಾರ ಆ ಕಡೆ.
ಹೌದ್ರಿ. ಕೆಸರುಗೊಪ್ಪದು ಅಂದಿರಲ್ಲ?
ಹ್ಞೂ ರೀ.
ಹಾಂ, ಬರ್ರಿ.